ಹಲೋ, ನಮಸ್ಕಾರ, ಸ್ವಾಗತ urbankannadati ಚಾನಲ್ಗೆ. ನನ್ನ ಹೆಸರು ಕವಿತಾ. ಇವತ್ತು ಮೂಲಂಗಿ ಸೂಪ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಹೆಚ್ಚಾಗಿ ಈ ವಿಂಟರ್ ಸೀಸನ್, ಚಳಿಗಾಲದಲ್ಲಿ ಎಲ್ಲರಿಗೂ ಕೆಮ್ಮು ನೆಗಡಿ ಆಗ್ತಾ ಇರುತ್ತೆ. So soup is the best way. ಅದರಲ್ಲೂ ಕೂಡ ಈ ಮೂಲಂಗಿ ನಲ್ಲಿರೋ ಬೆನಿಫಿಟ್ಸಿಂದ ಈ ಮೂಲಂಗಿ ಸೂಪ್ ಇನ್ನೂ ಹೆಚ್ಚಿಗೆ ಒಳ್ಳೆಯದು. ಯಾಕಂದರೆ ಮೂಲಂಗಿನಲ್ಲಿ ವೈಟಮಿನ್ಸ್, ಜಿಂಕ್, ಕಾಪರ್, ಮೆಗ್ನೀಷಿಯಂ ಮತ್ತಿತರ ಪೋಷಕಾಂಶಗಳಿದೆ. ಮತ್ತು ಇದು ಗ್ರೇಟ್ ಇಮ್ಯುನಿಟಿ ಬೂಸ್ಟರ್ ಅಂತ ಕೂಡ ಹೇಳ್ತಾರೆ. ಹಳೆ ಕಾಲದವರು ಇದನ್ನು ಹಸಿದು ಹಾಗೆ ತಿನ್ನೋರು, ವಾರಕ್ಕೆ ಒಂದ್ಸರಿ ಆದರೂ ತಿನ್ನಬೇಕು ಅಂತ ಹೇಳೋರಲ್ವ. ಯಾಕೆ ಅಂದರೆ ನಿಮ್ಮ ಬಾಡಿನ ಒಳ್ಳೆ ಕಂಡೀಷನಲ್ಲಿ ಇಡೋದಕ್ಕೆ, ಮೆಟಬಾಲಿಸಮ್, ಡೈಜೆಷನ್, ಸ್ಕಿನ್ ಕಂಡೀಷನ್ ಎಲ್ಲನೂ ಚೆನ್ನಾಗಿಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಸೂಪಾಗಿ ಯಾಕೆ ಮಾಡ್ತಿರೋದು ಅಂದರೆ, ಬಿಸಿ ಬಿಸಿ ಕುಡಿದಾಗ ಈ ಚಳಿಗಾಲದಲ್ಲಿ ಕೆಮ್ಮು ನೆಗಡಿ ಆ ಥರ ಬರದೇ ಇರಲಿ, ಅಕಸ್ಮಾತ್ ಬಂದಿದ್ರೂ ಕೂಡ ನಿವಾರಣೆ ಆಗುತ್ತೆ. ಮತ್ತು ನಿಮಗೆ ಆರಾಮ್ ಅನಿಸುತ್ತೆ ಬಿಸಿ ಬಿಸಿ ಸೂಪ್ ಕುಡಿದಾಗ. ಸಂಜೆ ಹೊತ್ತಾಗಲಿ ಮಕ್ಕಳಿಗೆ ಯಾವಾಗ ಆದರೂ ಮಾಡಿಕೊಡಿ, ನೋಡಿ ಬೆನಿಫಿಟ್ಸ್ ತುಂಬ, I mean ತುಂಬ ಬೇಗನೆ ಅವ್ರಿಗೆ ಆರಾಮ ಅನಿಸುತ್ತೆ. ಸೊ ಕ್ವಿಕ್ಲಿ ಬನ್ನಿ ನೋಡೋಣ ಹೇಗೆ ಮಾಡೋದು ಈ ಮೂಲಂಗಿ ಸೂಪ್. ಮೊದಲು ಒಂದು ಪ್ರೆಷರ್ ಕುಕ್ಕರ್ಗೆ ಕಟ್ ಮಾಡಿ ಇಟ್ಕೊಂಡಿರೋ ಮೂಲಂಗಿ ಹಾಕ್ತಾಯಿದ್ದೀನಿ. ಕೆಂಪು ಮೂಲಂಗಿ ಏನಾದರೂ ಸಿಗ್ತಿದೆ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು ನೀವು. ಆಲೂಗಡ್ಡೆ ಹಾಕ್ತಿದ್ದೀನಿ ಸ್ವಲ್ಪ ಕಟ್ ಮಾಡಿಟ್ಕೊಂಡು. ಆಲೂಗಡ್ಡೆ ಆ್ಯಕ್ಚುಲಿ ಹಾಕೋದ್ರಿಂದ ಕ್ರೀಮಿ ಟೆಕ್ಸ್ಚರ್ ಕೊಡುತ್ತೆ, ಮಕ್ಕಳಿಗೆ ಆಲೂಗಡ್ಡೆ ಒಳ್ಳೆಯದಲ್ಲ, ಹಾಗಾಗಿ ಹಾಕ್ತಿದ್ದೀನಿ. ದೊಡ್ಡವ್ರಿಗೆ ಏನಾದರೂ ಈ ಸೂಪ್ ಮಾಡೋದಿದ್ದರೆ ಆಲೂಗಡ್ಡೆನ ಸ್ಕಿಪ್ ಮಾಡಿಬಿಡಿ. ನೀರು ಸಾಕಷ್ಟು ಹಾಕ್ತಿದ್ದೀನಿ, ತುಂಬ ಹೆಚ್ಚಿಗೆ ಹಾಕೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಜೀರಿಗೆ ಪುಡಿ, ಮನೆಯಲ್ಲೇ ಮಾಡ್ಕೊಂಡು ಇಟ್ಕೊಂಡಿರೋ ಜೀರಿಗೆ ಪುಡಿ ಹಾಕಿದ್ರೆ ಒಳ್ಳೆಯದು. ಮೆಣಸಿನ ಪುಡಿ ಬೇಕಿದ್ರೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ಬೋದು, ಆದರೆ ಬಣ್ಣ ಬದಲಾಯಿಸ್ಬಿಡುತ್ತೆ, ಹಾಗಾಗಿ ಹಾಕಿಲ್ಲ. ಉಪ್ಪು ನಾನು ಐದು ವರ್ಷದ ಮಗಳಿಗೆ ಮಾಡ್ತಿರೋದ್ರಿಂದ ಉಪ್ಪು ಹಾಕಿದ್ದೀನಿ. ನೀವು ಚಿಕ್ಕ ಮಕ್ಳಿಗೆ ಮಾಡ್ತಾಯಿದ್ರೆ ಒಂದು ವರ್ಷದ ಕೆಳಗಿನ ಮಕ್ಕಳಿಗೆ ದಯವಿಟ್ಟು ಉಪ್ಪು ಹಾಕೋಕ್ಕೆ ಹೋಗಬೇಡಿ, ಇದೇ ಫ್ಲೇವರ್ ಸಾಕು ಅವರಿಗೆ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಪ್ರೆಷರ್ ಕುಕ್ಕರಲ್ಲಿ ಬೇಯಿಸ್ತಿದ್ದೀರಾ ಅಂದರೆ ಒಂದೆರಡು ಕೂಗಷ್ಟು ಕೂಗಿಸ್ಕೊಳ್ಬೇಕಾಗತ್ತೆ. ಬಟ್ಲಲ್ಲಿ ಹಾಗೆ ಕೂಡ ತಟ್ಟೆ ಮುಚ್ಚಿ ಮಾಡ್ಬೋದು, ಯಾಕಂದರೆ ಇವೆರಡೂ ಬೇಗ ಬೇಯ್ಕೊಳ್ಳೋ ಅಂಥ ತರಕಾರಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ತೊಗೋಬೋದು, ಸಿಮ್ಮಲ್ಲೇ ಬೇಯಿಸಬೇಕು. ತುಂಬ ಉರಿ ಜೋರಿಟ್ಟು ಪಕ್ಕ ಪಕ್ಕ ಅಂತ ಕುದ್ಬಿಟ್ರೆ ಅದು ಅಷ್ಟು ಫ್ಲೇವರ್ಫುಲ್ಲಾಗಿರೋದಿಲ್ಲ ಯಾವುದೇ ಆಗಲಿ. ಸೊ ತಣ್ಣಗಾದಮೇಲೆ ಕುಕ್ಕರ್ ರಿಲೀಸ್ ಮಾಡಿ ಚೆಕ್ ಮಾಡಿ ಒಂದು ಸರಿ ಬೇಕಿದ್ದರೆ ಫೋರ್ಕಲ್ಲಿ ಬೆಂದಿದೆಯಾ ಇಲ್ಲ ಅಂತ. ಬೆಂದಿದ್ದರೆ ಒಂದು ಬ್ಲೆಂಡರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಎಲ್ಲರೂ ಕೇಳ್ತಿರ್ತೀರ ಇದನ್ನು ಎಲ್ಲಿ ತೊಗೊಂಡ್ರಿ ಅಂತ. ಈ ಬ್ಲೆಂಡರ್ ಜಾರ್ ಲಿಂಕ್ ನಾನು ಈ ಸರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಲ್ಲ ನಮ್ಮ ಬ್ಲಾಗ್ kannada ಬ್ಲಾಗಲ್ಲಿ ಚೆಕ್ ಮಾಡಿ, ಅಲ್ಲಿ ವಂಡರ್ ಶೆಫ್ ಬ್ಲೆಂಡರ್ ಜಾರ್ ಅಂತ ಆ ಲಿಂಕಲ್ಲಿ ಪರ್ಚೇಸ್ ಮಾಡ್ಬೋದು. ಈ ಥರ ಸಣ್ಣ ಪುಟ್ಟ ಐಟಮ್ ಮಾಡೋದಕ್ಕೆ ಮಕ್ಕಳಿಗೆ ತುಂಬ ಕನ್ವೀನಿಯೆಂಟ್ ಆಗಿರುತ್ತೆ. ಸೊ ಸ್ಮೂತ್ ಪೇಸ್ಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ, ಒಂಚೂರು ಬಾಯಿಗೆ ಸಿಗದೆ ಇರೋಂಗೆ. ಎಸ್ಪೆಷಲಿ ಇದು ಸೂಪ್ ಆಗಿರೋದ್ರಿಂದ ಚೆನ್ನಾಗಿ ಅನಿಸೋದಿಲ್ಲ.
ಸೊ ಕ್ರೀಮಿ ಸೂಪ್ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಕೊತ್ತಂಬರಿ ಹಾಕಿ ಸರ್ವ್ ಮಾಡೋಣ. ಕೊತ್ತಂಬರಿ ಕೂಡ ಒಳ್ಳೆಯದು, ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ತುಂಬ ಬಳಸ್ತಾರಲ್ಲ, ಧನಿಯಾ ಪತ್ತ ಅಂತಾರೆ ಇದನ್ನು ಹಿಂದಿಲಿ. ಸೊ ನಮ್ಮ Creamy radish soup ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಸರ್ವ್ ಮಾಡಿ.
ಮುಂಚೆನೇ ಹೇಳಿದ ಹಾಗೆ ಈ ರೆಸಿಪಿ ವಿಡಿಯೋ ನೀವು ನೋಡಿದ್ರೆ ನಂಬುತ್ತೀರಾ, ತುಂಬ ಸುಲಭವಾಗಿ ಮಾಡ್ಬೋದು. ಮತ್ತು ಕ್ರೀಮಿ ಟೆಕ್ಸ್ಚರ್ ಇದೆ, ಆಲೂಗಡ್ಡೆ ಸ್ವಲ್ಪ ಯೂಸ್ ಮಾಡಿದ್ದೀನಿ. ದೊಡ್ಡವ್ರಿಗೆ ಮಾಡ್ತಿದ್ದೀರಾ ಅಂದರೆ ಮ ದೊಡ್ಡವ್ರಿಗೆ ತೆಳುವಾಗೂ ಕೊಡ್ಬೋದು, ಮಕ್ಕಳಿಗೆ ತುಂಬ ತೆಳು ಆಹಾರ ಕೊಡಬಾರ್ದು ಅಂತ ನಾನು ಅದು ಯೂಸ್ ಮಾಡಿದ್ದೀನಿ. ನೀವು ಅದು ಸ್ಕಿಪ್ ಮಾಡಿ ದೊಡ್ಡವ್ರಿಗೆ ಕೊಡೋದಾದರೆ. ಮತ್ತು ಉಪ್ಪು ಮೆಣಸು ನಿಮ್ಮ ಹೇಗೆ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಮತ್ತು ಇದು ಒಂದು ಮನೆ ಮದ್ದಾಗಿರೋದ್ರಿಂದ ಇದೇ ಥರ ವಿಂಟರ್ ಸ್ಪೆಷಲ್ ಫುಡ್ಸ್ ನಮ್ಮ ಚಾನಲ್ನಲ್ಲಿ ಇನ್ನೂ ಚೆಕ್ ಮಾಡ್ಬೋದು. Oats ಮತ್ತು ಮೂಲಂಗಿ ಪರೋಠ ಮಾಡಿದ್ದೆ, ಬಹಳ ಈಸಿಯಾಗಿ ಮಾಡ್ಬೋದು, ತಿಂಡಿಗೆ ರುಚಿಕರವಾಗಿರುತ್ತೆ ಆ್ಯಂಡ್ ಅಗೇನ್ ಹೆಲ್ದಿಯಾಗಿರುತ್ತೆ. ಮತ್ತು ಪಾಲಕ್ ಮತ್ತು ಮೈ ಮಸೂರ್ ದಾಲ್ ಖಿಚಡಿ ಅಂತ ಅದೊಂದಿದೆ. ಮತ್ತು ಹಲವಾರು ಡ್ರಿಂಕ್ಸ್ ಇದೆ. ಅದರಲ್ಲಿ ಹಳದಿ I mean ಅರಿಶಿಣದ ಹಾಲು, ಆ ರೆಸಿಪಿ ಚೆಕ್ ಮಾಡಿ. ಮತ್ತು Pepper Rasam, ಮೆಣಸಿನ ರಸ, ಇವೆಲ್ಲ ಆ್ಯಕ್ಚುಲಿ ಚಳಿಗಾಲದಲ್ಲಿ ನಮ್ಮ ಆರೋಗ್ಯನ ನಾವೇ ನಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಹೆಲ್ದಿ ಆಹಾರ ತಿಂದು ಸುಮ್ಮನೆ ಡಾಕ್ಟ್ರಿಗೆ ಹೋಗಿ ಕಾಸು ಕೊಡೋ ಬದಲು ಇಂಥ ಹೆಲ್ದಿ ಆಹಾರನ ನೀವು ಮಾಡಿ, ಮಕ್ಳಿಗೂ ಕೊಡಿ, ಫ್ಯಾಮಿಲಿ ಎಲ್ಲರೂ ತಿನ್ನಿ, ಹೆಲ್ದಿಯಾಗಿರಿ. ಮತ್ತು ಈ ವಿಡಿಯೋ, ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ನಲ್ಲಿ ಫಸ್ಟ್ ಟೈಮ್ ಒಂದು ವಿಡಿಯೋ ನೋಡ್ತಿದ್ದೀರಾ ಅಂದರೆ ರೆಗ್ಯುಲರಾಗಿ ಈ ಥರ babyfood recipes ಮತ್ತು ಹೆಲ್ದಿ ವಿಡಿಯೋಸ್ ಹಾಕ್ತಾ ಇರ್ತೀವಿ. ಮಕ್ಕಳ ಆರೈಕೆ ಬಗ್ಗೆ, ಹೇಗೆ ಅವರು ಪೋಷಣೆ ಮಾಡಬೇಕು, ಪಾಲನೆ ಪೋಷಣೆ ಅನ್ನೋದ್ರ ಬಗ್ಗೆ ಸಿಂಪಲ್ ಸಜೆಷನ್ಸ್ ಕೊಡ್ತಾ ಇರ್ತೀವಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗುವ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.